ಮೇಲ್ಗಡೆಗೆ ಇರಲಿ.
ಕ್ರಾಸ್ ಆಗಿ ಆಗ.
ಕೇಕ್ ಪ್ಲೇನ್ ಇದ್ದಿದ್ರೆ ಇದೆಲ್ಲ.
ಬಿಡಿ ಹಚ್ಚಲ್ಕ.
ಇದು ನಿಂಗೆ ಕ್ರಾಸ್ ಆಗಿ ಹಾಕಿದ್ದೆ ಬೇಕಾದ್ರೆ.
ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಬೆಳಿಗ್ಗೆ 7 ಗಂಟೆ, ಹೌದು 7 ಗಂಟೆ. ಬಿಸಿಬೇಳೆಭಾತ್ ಮಾಡ್ತಾ ಇದ್ದಾರೆ. ಏನು ಫಂಕ್ಷನ್ನು ಅಂತ ಅಂದರೆ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಂದು ಇವತ್ತು 25th anniversary ಇದೆ. ಅದನ್ನು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಎಲ್ಲಿ ಅಂದರೆ ಅವ್ರ ಮನೆ ದೇವರು ಬದ್ನಾಳ್ ಸಿದ್ದೇಶ್ವರ. ಆ್ಯಕ್ಚುಲಿ ನಮ್ಮ ಮನೆ ದೇವ್ರು ಕೂಡ, ಅಂದರೆ ಮಣಿಯವ್ರ ಮನೆ ದೇವ್ರು ಕೂಡ ಅದೇನೇ. ಸೊ ದೇವಸ್ಥಾನದಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಮಾಡ್ತಾಯಿದ್ದೀವಿ. ಸೊ ನಾನು ರೆಡಿ ಆಗ್ತಾಯಿದ್ದೀನಿ. ಜಸ್ಟ್ ಲೈಟ್ ಮೇಕಪ್ ಅಷ್ಟೇ. ಅಲ್ಲೋಗಿ ಸ್ಯಾರಿ ಹಾಕೊಳ್ಳೋಣ, ಇಲ್ಲಿಂದ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟು ನಾನು ಲಿಪ್ಗೆ ಬಯೋಲಿನ್ ಹಚ್ಕೊಂಡ್ಬಿಡ್ತೀನಿ. ಚಳಿಗಾಲದಲ್ಲಿ ಅಷ್ಟೇ ಇದು ಹಚ್ಚೋದು, ನಾನು ಯಾವಾಗಲೂ ಹಚ್ಚಲ್ಲ. ಅಂದರೆ ಲಿಪ್ಸ್ಟಿಕ್ ಹಾಕ್ತೀನಲ್ಲ ಲಿಪ್ಸ್ಟಿಕ್ಕು, ಹಾಗಾಗಿ ಇದೊಂಚೂರು ಹಚ್ಕೊಂಡ್ಬಿಡ್ತೀನಿ ಫಸ್ಟು. ಬೇರೆ ಟೈಮಲ್ಲಾದರೆ ಹಚ್ಚೋಕೆ ಹೋಗಲ್ಲ, ಮಾಮೂಲಿ ನಂದು ಬೇಬಿ ಲಿಪ್ಸ್ ಇದೆಲ್ಲ ಅದನ್ನೇ ಹಚ್ತೀನಿ. ಇವಾಗ ಸ್ವಲ್ಪ ತುಟಿ ಒಡೆಯುತ್ತಲ್ವ, ಹಾಗಾಗಿ ಅಷ್ಟೇ. Punarva ಮಲ್ಕೊಂಡಿದ್ದ, ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ರೆಡಿಯಾಗಿ ಬಿಡೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಸೊ ನೆಕ್ಸ್ಟ್ ಬಂದು ಫೌಂಡೇಶನ್ ಕ್ರೀಮ್ ತೊಗೊಂಡಿದ್ದೀನಿ. ನಾನು ಬರೀ ಫೌಂಡೇಶನ್ ಕ್ರೀಮ್ ಹಚ್ಚಲ್ಲ, ಅದ್ರ ಜೊತೆಗೆ ಸ್ವಲ್ಪ ಯಾವುದಾದ್ರೂ ಫೇಸ್ ಕ್ರೀಮ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ. ಫಸ್ಟ್ ಒಂದು ಸಲ ಹಚ್ಕೊಂಬಿಡ್ತೀನಿ, ಅದಾದಮೇಲೆ ಫೌಂಡೇಶನ್ ಕ್ರೀಮ್ ಜೊತೆ ಮಿಕ್ಸ್ ಮಾಡಿ ಹಚ್ತೀನಿ. ಆ ಥರ ನಾನು ಮಾಡೋದು ಯಾವಾಗ್ಲೂ. ನಾನು ಆ್ಯಕ್ಚುಲಿ ಡೈಲಿ ಮುಖಕ್ಕೆ ಯೂಸ್ ಮಾಡೋದು ಪಾಪುಗೆ ಯೂಸ್ ಮಾಡ್ತೀನಲ್ಲ ಬೇಬಿ ಕ್ರೀಮು, ನಾನು ಅವನು ಇಬ್ಬರು ಒಂದೇ ಕ್ರೀಮ್ ಯೂಸ್ ಮಾಡೋದು. ಸೊ ಫಸ್ಟ್ ಈ ಥರ ಒಂದು ಸಲ ಪ್ರೈಮರ್ ಥರ ಹಚ್ಕೊಂಬಿಡ್ತೀನಿ. ಅದಾದಮೇಲೆ ಎರಡು ಫೌಂಡೇಶನ್ ಕ್ರೀಮು ಮತ್ತು ಕ್ರೀಮು ಎರಡು ಮಿಕ್ಸ್ ಮಾಡಿ ಹಚ್ತೀನಿ. ಆವಾಗ ಒಂಥರ ಪ್ಯಾಚ್ ಪ್ಯಾಚ್ ಥರ ಕಾಣಿಸಲ್ಲ, ಮುಖಕ್ಕೆ ಸ್ಕಿನ್ಗೆ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಆ ಥರ ಮಾಡ್ತೀನಿ. ಇನ್ನು ಕೆಲವ್ರಿಗೊಂದು ಏನಂದರೆ ಬರೀ ಮುಖಕ್ಕೆ ಮಾತ್ರ ಮೇಕಪ್ ಮಾಡ್ತಾರೆ, ಕತ್ತು ಬಿಟ್ಬಿಡ್ತಾರೆ, ಕಿವಿ ಬಿಟ್ಬಿಡ್ತಾರೆ. ಆ ಥರ ಆದಾಗ ಅದು ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ ಇವರು ಚೆನ್ನಾಗಿ ಮೇಕಪ್ ಮಾಡ್ಕೊಂಡೇ ಬಂದಿದ್ದಾರೆ ಅಂತ. ಆ ಥರ ಮಾಡಿಬಿಟ್ರೆ ನನಗೆ ಇಷ್ಟ ಆಗಲ್ಲ. ಕತ್ತಿಗೆಲ್ಲ ಅಪ್ಲೈ ಮಾಡಿರ್ಬೇಕು, ಮತ್ತು ಕಿವಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡಿರಬೇಕು. ಹಂಗೆ ಮಾಡಿದ್ರೇ ಅದು ಪರ್ಫೆಕ್ಟ್ ಅಂತ ನನಗನ್ಸುತ್ತೆ. ನೋಡಿ, ಈ ಥರ ನಾನು ಎರಡು ಮಿಕ್ಸ್ ಮಾಡ್ಕೊಂಬಿಡೋದು ಯಾವಾಗ್ಲೂ. ಟೆಂಪಲ್ ಹೋಗ್ಬಿಟ್ಟು Buloon decoration ಎಲ್ಲ ನಾವೇ ಮಾಡೋಣ ಅಂತಲೇ ಅಂದ್ಕೊಂಡಿರೋದು. ಹಾಗಾಗಿ ಸೀರೆ ಹಾಕ್ಕೊಂಡೆಲ್ಲ ಹೋದರೆ ಅದೆಲ್ಲ ಮಾಡೋದಕ್ಕೆ ಕಂಫರ್ಟ್ ಇರಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಜಸ್ಟ್ ಈ ಥರ ಮೇಕಪ್ ಎಲ್ಲ ಮಾಡ್ಕೊಂಬಿಟ್ಟು ಡ್ರೆಸ್ಸಲ್ಲೇ ಹೊರ್ಟೋಗ್ಬಿಡೋಣ. ಅಲ್ಲಿ ರೂಮ್ ಇದೆ, ಹೋಗಿ ನೋಡ್ಕೊಂಬಂದಿದ್ವಿ, ಗೊತ್ತಿತ್ತು. ಪಾಪುದು ನಾಮಕರಣ ನಡೆದಿದ್ದು ಅದೇ ಟೆಂಪಲಲ್ಲಿ, ಹಾಗಾಗಿ ಗೊತ್ತಿತ್ತಲ್ಲ ಏನಿದೆ ಏನಿಲ್ಲ ಅಂತ. ಹಾಗಾಗಿ ಕೊನೆಯಲ್ಲಿ ಹೋಗ್ಬಿಟ್ಟು ರೆಡಿಯಾಗಿ ಸೀರೆ ಸೀರೆ ಹಾಕ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು ಆ್ಯಕ್ಚುಲಿ ಕತ್ತು ಕಿವಿ ಅಷ್ಟೇ ಅಲ್ಲ, ಬೆನ್ನಿಗೂ ಕೂಡ ಅಪ್ಲೈ ಮಾಡ್ತೀನಿ. ಒಟ್ಟು ಡ್ರೆಸ್ ಹಾಕಿದ್ನಲ್ಲ, ಹಾಗಾಗಿ ಸುಮ್ಮನೆ ಆದೆ. ಬ್ಲೌಸ್ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ರೆ ಬೆನ್ನಿಗೂ ಎಲ್ಲ ಅಪ್ಲೈ ಮಾಡ್ತೀನಿ. ಮೇಕಪ್ ಮಾಡಬೇಕು ಅಂತ ಮಾಡ್ಕೊಳ್ಳೋರು ಆ್ಯಕ್ಚುಲಿ ಹಂಗೆ ಮಾಡ್ಕೋಬೇಕು. ಸುಮ್ಮನೆ ಏನೋ ಮುಖಕ್ಕೊಂದಷ್ಟು ಹಚ್ಕೊಂಬಿಡೋದು ಹಾಗಲ್ಲ. ಡೈಲಿ ಆದರೆ ಓಕೆ, ಬಟ್ ಈ ಥರ ಫಂಕ್ಷನ್ ಅಂತ ಅಂದಾಗ ಈ ಥರ ಕಂಪ್ಲೀಟ್ ಮೇಕಪ್ ಇರಬೇಕು ಯಾವಾಗ್ಲೂ. ಸೊ ಆಮೇಲೆ ಈ ಥರ ಪಟ್ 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 ಅಂತ ಆವಾಗ ಹೊಡ್ಕೊಂಡ್ರೆ ನೀಟಾಗಿ ಮುಖಕ್ಕೆ ಫೌಂಡೇಶನ್ ಎಲ್ಲ ಸೆಟ್ ಆಗುತ್ತೆ ಅಂತ. ನೆಕ್ಸ್ಟ್ ಬಂದು ಐಬ್ರೋ. ನಾನು ಮಸ್ಕರ ಅದೆಲ್ಲ ಏನು ಯೂಸ್ ಮಾಡಲ್ಲ. ನೆಕ್ಸ್ಟ್ ಬಂದು ಲಿಪ್ಸ್ಟಿಕ್. ಆಲ್ರೆಡಿ ಬಯೋಲಿನ್ ಹಚ್ಚಿದ್ದೀನಲ್ವ, ಡೈರೆಕ್ಟ್ ಯಾವಾಗಲೂ ಲಿಪ್ಸ್ಟಿಕ್ ಹಚ್ಚೋಕೆ ಹೋಗಬಾರ್ದು. ಸೊ ಬಯೋಲಿನ್ ಆಲ್ರೆಡಿ ಹಚ್ಚಿದ್ದೆ, ಅದ್ರ ಮೇಲೆ ಲಿಪ್ಸ್ಟಿಕ್ ಹಚ್ಕೊತೀನಿ. ಈಗ ಹಚ್ಚಲ್ಲ, ಅಂದರೆ ತಿಂಡಿ ತಿಂದ್ಬಿಟ್ಟು ಹಚ್ತೀನಿ, ಜಸ್ಟ್ ತೋರಿಸ್ದೆ ಅಷ್ಟೇ. ತಿನ್ಕೊಂಬಿಡ್ತೀನಿ ನಾನು ತಿಂಡಿ ತಿಂತ ತಿಂತ ಜೊತೆಗೆ ಅದನ್ನು. ಅದಕ್ಕೆ ಇವಾಗ ಹಚ್ಕೊಳ್ಳಿಲ್ಲ, ತಿಂಡಿ ತಿಂದ್ಬಿಟ್ಟು ಆಮೇಲೆ ಹಚ್ಕೊತೀನಿ. ಆಮೇಲೆ ಒಂದು ಬೊಟ್ಟು. ಯಾವಾಗಲೂ ಈ ಥರ ಒಂದು ಫಂಕ್ಷನ್ಗೆ ಸ್ಯಾರಿ ಹಾಕ್ಕೊಂಡೆಲ್ಲ ರೆಡಿ ಆಗ್ತೀವಿ ಅಂದಾಗ ಮರೂನ್ ಕಲರ್ದು ಸ್ವಲ್ಪ ದೊಡ್ಡದಾಗಿರೋ ಸ್ಟಿಕ್ಕರ್ ಇಟ್ಟರೆ ಅದು ಚೆನ್ನಾಗಿ ಕಾಣಿಸುತ್ತೆ. ನಾವು ತುಂಬ ಲೈಟ್ ಕಲರ್ದು ಸ್ಟೋನ್ಸ್ ಎಲ್ಲ ಇಟ್ಕೊಂಬಿಟ್ರೆ ಅದು ಚೆನ್ನಾಗಿ ಕಾಣಿಸಲ್ಲ. ಈ ಥರ ಮರೂನ್ ಕಲರ್ ಸ್ಟಿಕ್ಕರ್ಸೇ ಮುಖಕ್ಕೆ ಎದ್ದು ಎದ್ದು ಕಾಣಿಸುತ್ತೆ ಮತ್ತು ಒಂಥರ ಲುಕ್ ಚೆನ್ನಾಗಿರುತ್ತೆ.
ನಿದ್ದೆ ಮಾಡ್ತಾ ಮಲಗಿದ್ದವನು ಎದ್ದು ಬಂದು ಏನು ಮಾಡ್ತಿದ್ಯಾ ಪಪ್ಪಣಿ? ನೋಡಲ್ಲಿ ಏನಿಲ್ಲ, ಮಲಗಿದ್ದ ಎದ್ದ ತಕ್ಷಣ ಬಂದು ಎತ್ಕೊಂಡ. ಏನಪ್ಪ ಅದು? ಕಾಲು ಸರಿಗಾಕೋ, ಕಾಲು ಕಾಲು. ಸೂಪರ್. ಅಯ್ಯೋ ಅಯ್ಯಯ್ಯೋ, ಏನು ಕಂದ ಅದು? ಮುದ್ದುಮ್ಮ ಎಲ್ಲಿ? ಗುಡ್ ಮಾರ್ನಿಂಗ್ ಹೇಳ ಪಪ್ಪು. ಅದು ಬೇಕಾ? ಅದು ಅದು ಬೇಕಾ? ಅದು ಬೇಕಾ ಇದು? ಏನಿದು? Blender, beauty blender. Good morning ಹೇಳು ಪಪ್ಪು, ಗುಡ್ ಮಾರ್ನಿಂಗ್ ಹೇಳು. Punarva, ಏ ಮುದ್ದಪ್ಪ, ಏ ಮುದ್ದಪ್ಪ, ಏ ಹಾಂ ಬಿ ಅದು. <laughs> ಅಕ್ಷಿ, ಇನ್ನೊಂದು, ಇನ್ನೊಂದು ಅಕ್ಷಿ, ಇನ್ನೊಂದು.
ಇವತ್ತು ಬೇರೆ ಸರಿಯಾಗಿ ನಮಗೆ ಮಳೆ ತುಂಬ ಕೈ ಕೊಡ್ತಾ ಇದೆ, ಪ್ರಾಬ್ಲಮ್ ಮಾಡ್ತಾ ಇದೆ. ಎಲ್ಲರೂ ತಿಂಡಿ ತಿನ್ಕೊಂಡು ಇವಾಗ ಹೊರಡಬೇಕು. ಮಳೆ ಇಲ್ಲ ಅಂತಂದರೆ ಇನ್ನೂ ಬೇಗ ಹೊರಡೋಣ, 8 ಗಂಟೆಗೆಲ್ಲ ಹೊರಟ್ಬಿಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಹೊರಡೋಕ್ಕೆ ಆಗಲಿಲ್ಲ ಮಳೆಯಿಂದ. ತಿಂಡಿ ತಿನ್ಕೊಂಡು ಹೊರಡ್ಬೇಕು ಇವಾಗ.
ಅದು ಬಲೂನ್ ಬೇಡ, ಇದು ತಗೋ.
ನಾವು ಮುಂಚೆನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ, ಹಿಂಗೆ ಬರಬೇಕು, ಈ ಥರನೇ ಮಾಡ್ಕೋಬೇಕು ಅಂತ. ನಾನು ಮೊಬೈಲಲ್ಲಿ ನೋಡಿಬಿಟ್ಟು ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದರಲ್ಲಿ ನಾವು ಈ ಥರ ಎರಡು ಕಲರ್, ಒಂದು ಗೋಲ್ಡು ಮತ್ತು ವೈಟ್ ಕಲರ್ ಕಾಂಬಿನೇಷನಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಅದೇ ಥರ ತಂದ್ವಿ. ನಾವು ತುಂಬ ಜನ ಇದ್ದಿದ್ದರಿಂದ, ಅಲ್ಲಿರೋರು ಆಲ್ಮೋಸ್ಟ್ ಸುಮಾರು ಜನ ಎಲ್ಲ ಸಪೋರ್ಟ್ ಕೊಟ್ಟಿದ್ದರಿಂದ ಬೇಗನೆ ಮಾಡಿ ಮುಗಿಸಿದ್ವಿ. ನಾವಿಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ಆ ಕಡೆ ಎಲ್ಲರೂ ಏನೋ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿಸ್ತಾಯಿದ್ರು. ನಮಗೆ ಪೂಜೆಗೆ ಹೋಗೋಕ್ಕೆ ಆಗಲಿಲ್ಲ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಬೆಳಿಗ್ಗೆ ಬೇಗ ಬಂದು ರೆಡಿ ಮಾಡಿಬಿಟ್ಟು ನಾವು ರೆಡಿ ಆಗೋಣ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಲೇಟ್ ಬಂದಿದ್ದೇ ಲೇಟ್ ಆಗಿದ್ದರಿಂದ ನಮಗೆ ಇದೇ ಸುಮಾರು ಟೈಮ್ ತೊಗೊಂಡ್ಬಿಡ್ತು. ಹಾಗಾಗಿ ನಾನು, ಪ್ರತಿಮಕ್ಕ ಅವರೆಲ್ಲ ದೇವಸ್ಥಾನದ ಒಳಗಡೆಗೆ ಹೋಗೋಕ್ಕಾಗಲಿಲ್ಲ. ಕೊನೇಲಿ ಬಿಡು ಹೋಗಲಿ, ಮಂಗಳಾರತಿ ತೊಗೊಂಡಾದರೂ ಬಂದ್ಬಿಡೋಣ ಅಂತ ಅಂದ್ಕೊಂಡ್ರೆ, ನಾವು ಇದೆಲ್ಲ ರೆಡಿ ಮಾಡಿಬಿಟ್ಟು ಹೋಗಿ ಸೀರೆ ಹಾಕ್ಕೊಂಡು ರೆಡಿಯಾಗಿ ಬರೋ ಅಷ್ಟರಲ್ಲಿ ಫುಲ್ಲು ಎಲ್ಲ ಗಡಿಬಿಡಿ ಗಡಿಬಿಡಿ ಮಾಡಿಬಿಟ್ಟು ಅಷ್ಟು ಬೇಗ ಶುರು ಮಾಡಿಬಿಟ್ರು ಫಂಕ್ಷನ್ನ. ಮಳೆಯಿಂದ ಅರ್ಧ ನಮಗೆಲ್ಲ ಪ್ರಾಬ್ಲಮ್ ಆಯಿತು. ಇನ್ನೊಂದು ಏನಂತಂದರೆ, ಅಲ್ಲಿ MLA ಬರ್ತಾಯಿದ್ದಾರೆ, ದರ್ಶನ್ ಧ್ರುವ ನಾರಾಯಣ್ ಬರ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ನಮಗೆ ಅರ್ಜೆಂಟ್ ಮಾಡಿಬಿಟ್ರು. ಬಟ್ ಅವ್ರು ಬಂದಿದ್ದು ನಮಗೇನು ಪ್ರಾಬ್ಲಮ್ಮೇ ಆಗ್ತಾಯಿರ್ಲಿಲ್ಲ. ಅವ್ರ ಪಾಡಿಗೆ ಅವ್ರು ಬಂದರು, ನೋಡಿಕೊಂಡ್ರು, ಹೋದರು. ಬಟ್ ಅಲ್ಲಿ ಸ್ವಲ್ಪ ಗಡಿಬಿಡಿ ಮಾಡಿಬಿಟ್ರು. ಅದೆಲ್ಲ ಇರಲಿಲ್ಲ ಅಂತಂದಿದ್ರೆ ಇನ್ನೂ ನಿಧಾನಕ್ಕಿದ್ದು ಸುಮಾರು ಫೋಟೋಸ್ ತೊಗೊಂಡು, ವೀಡಿಯೋಸ್ ಮಾಡಿಕೊಂಡು, ಒಂದಷ್ಟು ರೀಲ್ಸ್ ಮಾಡಿಕೊಂಡೆಲ್ಲ ಬರ್ಬೋದಿತ್ತು. ಗ್ರೂಪ್ ಫೋಟೋಸ್ ಎಲ್ಲ ತೊಗೋಬೋದಿತ್ತು. ಬಟ್ ನಮಗೆ ಗ್ರೂಪ್ ಫೋಟೋನೂ ತೊಗೊಳಕ್ಕೆ ಟೈಮ್ ಆಗಲಿಲ್ಲ.
ಗೋಲ್ಡ್ ಜಾಸ್ತಿ ಆದಲ್ಲ, ವೈಟ್ ಕಮ್ಮಿ ಆದಲ್ಲ.
ನಾವು ಮುಂಚೆನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ, ಹಿಂಗೆ ಬರಬೇಕು, ಈ ಥರನೇ ಮಾಡ್ಕೋಬೇಕು ಅಂತ. ನಾನು ಮೊಬೈಲಲ್ಲಿ ನೋಡಿಬಿಟ್ಟು ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದರಲ್ಲಿ ನಾವು ಈ ಥರ ಎರಡು ಕಲರ್, ಒಂದು ಗೋಲ್ಡು ಮತ್ತು ವೈಟ್ ಕಲರ್ ಕಾಂಬಿನೇಷನಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಅದೇ ಥರ ತಂದ್ವಿ. ನಾವು ತುಂಬ ಜನ ಇದ್ದಿದ್ದರಿಂದ, ಅಲ್ಲಿರೋರು ಆಲ್ಮೋಸ್ಟ್ ಸುಮಾರು ಜನ ಎಲ್ಲ ಸಪೋರ್ಟ್ ಕೊಟ್ಟಿದ್ದರಿಂದ ಬೇಗನೆ ಮಾಡಿ ಮುಗಿಸಿದ್ವಿ. ನಾವಿಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ಆ ಕಡೆ ಎಲ್ಲರೂ ಏನೋ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿಸ್ತಾಯಿದ್ರು. ನಮಗೆ ಪೂಜೆಗೆ ಹೋಗೋಕ್ಕೆ ಆಗಲಿಲ್ಲ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಬೆಳಿಗ್ಗೆ ಬೇಗ ಬಂದು ರೆಡಿ ಮಾಡಿಬಿಟ್ಟು ನಾವು ರೆಡಿ ಆಗೋಣ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಲೇಟ್ ಬಂದಿದ್ದೇ ಲೇಟ್ ಆಗಿದ್ದರಿಂದ ನಮಗೆ ಇದೇ ಸುಮಾರು ಟೈಮ್ ತೊಗೊಂಡ್ಬಿಡ್ತು. ಹಾಗಾಗಿ ನಾನು, ಪ್ರತಿಮಕ್ಕ ಅವರೆಲ್ಲ ದೇವಸ್ಥಾನದ ಒಳಗಡೆಗೆ ಹೋಗೋಕ್ಕಾಗಲಿಲ್ಲ. ಕೊನೇಲಿ ಬಿಡು ಹೋಗಲಿ, ಮಂಗಳಾರತಿ ತೊಗೊಂಡಾದರೂ ಬಂದ್ಬಿಡೋಣ ಅಂತ ಅಂದ್ಕೊಂಡ್ರೆ, ನಾವು ಇದೆಲ್ಲ ರೆಡಿ ಮಾಡಿಬಿಟ್ಟು ಹೋಗಿ ಸೀರೆ ಹಾಕ್ಕೊಂಡು ರೆಡಿಯಾಗಿ ಬರೋ ಅಷ್ಟರಲ್ಲಿ ಫುಲ್ಲು ಎಲ್ಲ ಗಡಿಬಿಡಿ ಗಡಿಬಿಡಿ ಮಾಡಿಬಿಟ್ಟು ಅಷ್ಟು ಬೇಗ ಶುರು ಮಾಡಿಬಿಟ್ರು ಫಂಕ್ಷನ್ನ. ಮಳೆಯಿಂದ ಅರ್ಧ ನಮಗೆಲ್ಲ ಪ್ರಾಬ್ಲಮ್ ಆಯಿತು. ಇನ್ನೊಂದು ಏನಂತಂದರೆ, ಅಲ್ಲಿ MLA ಬರ್ತಾಯಿದ್ದಾರೆ, ದರ್ಶನ್ ಧ್ರುವ ನಾರಾಯಣ್ ಬರ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ನಮಗೆ ಅರ್ಜೆಂಟ್ ಮಾಡಿಬಿಟ್ರು. ಬಟ್ ಅವ್ರು ಬಂದಿದ್ದು ನಮಗೇನು ಪ್ರಾಬ್ಲಮ್ಮೇ ಆಗ್ತಾಯಿರ್ಲಿಲ್ಲ. ಅವ್ರ ಪಾಡಿಗೆ ಅವ್ರು ಬಂದರು, ನೋಡಿಕೊಂಡ್ರು, ಹೋದರು. ಬಟ್ ಅಲ್ಲಿ ಸ್ವಲ್ಪ ಗಡಿಬಿಡಿ ಮಾಡಿಬಿಟ್ರು. ಅದೆಲ್ಲ ಇರಲಿಲ್ಲ ಅಂತಂದಿದ್ರೆ ಇನ್ನೂ ನಿಧಾನಕ್ಕಿದ್ದು ಸುಮಾರು ಫೋಟೋಸ್ ತೊಗೊಂಡು, ವೀಡಿಯೋಸ್ ಮಾಡಿಕೊಂಡು, ಒಂದಷ್ಟು ರೀಲ್ಸ್ ಮಾಡಿಕೊಂಡೆಲ್ಲ ಬರ್ಬೋದಿತ್ತು. ಗ್ರೂಪ್ ಫೋಟೋಸ್ ಎಲ್ಲ ತೊಗೋಬೋದಿತ್ತು. ಬಟ್ ನಮಗೆ ಗ್ರೂಪ್ ಫೋಟೋನೂ ತೊಗೊಳಕ್ಕೆ ಟೈಮ್ ಆಗಲಿಲ್ಲ.
ಗೋಲ್ಡೇ ಜಾಸ್ತಿ ಆದಲ್ಲ, ವೈಟ್ ಕಮ್ಮಿ ಆದಲ್ಲ.
ಬಿಸಿಲಾಗಿದೆ ನೋಡಿ. ನೀವು ವೈಟ್ನಿಗೆ ಸ್ವಲ್ಪ ಕಮ್ಮಿ ಹಾಕಿ.
ವೈಟೇ ಜಾಸ್ತಿ ಇರೋದು.
ಅಲ್ಲ, ದಪ್ಪನಿಗೆ ದಪ್ಪ ಕಮ್ಮಿ ಹಾಕಿ.
ಅದು ಶಾರ್ಪ್ ಆಗೈತೆ ಕಣೋ.
ಓಡಾಡೋಣ ಬಾ, ಓಡಾಡೋಣ. ಅಲ್ಲಿ ಓಡಾಡೋಣ, ಇಲ್ಲೆಲ್ಲ ಓಡಾಡೋಣ.
ಯಾಕೆ ತಗ ಒಡಲೆ ತಗ ಹೊಡಿತವ.
ಹಾಕು ಹಾಕಪ್ಪ.
ಗೋಲ್ಡ್ ಹೊಡಿತಾ ಇಲ್ಲ, ವೈಟ್ ಹೊಡಿತಾ ಇರೋದು.
ಹೇಗೆ ಸುಮ್ ಕೂತ್ಬಿಡಲ್ಲ, ಸುಮ್ ಕೂತ್ಬಿಟ್ಟಿದ್ದಾರೆ.
ನಿಮ್ಗೆಲ್ಲ ತಿಂಡಿದೆ ಬರ್ತಾರೆ.
ಯಾರ ಮನೆ ಯಾರು ತಿನ್ನಾಕ ನಾನು ತಕ ತಿನ್ನಾಕ ಇವರು ಬಂದರೆ ನಾವು ಕಾರ್ ಬರ್ತೀವಿ ಅಂತ ಅದ್ರ ಬಿಟ್ಟು ಏನು ಜ್ವರ ಅಂತ ಮಾಡ ಬಟ್ಟೆಗಳೆಲ್ಲ ಚೇಂಜ್ ಮಾಡ್ಕೊಳವ, ರೆಡಿ ಇದೆ ಬಂದ್ಬಿಟ್ಟು.
ತಿರ್ಗಾಡೋಣ ಬಾ, ತಿರ್ಗಾಡೋಣ. ಇಲ್ಲಿ ಇಲ್ಲಿ ಪಾಯಿಂಟ್ ಮಾಡೋಣ, ಪಾಂಪ್ ಮಾಡೋಣ.
ಬಿಡು, ಅಲ್ಲಿ ಹೋದ್ರೆ ಹೋಯ್ತಾ
ನೀವು ಹೋಗ್ಬೇಕಲ್ಲ, ಹೋಗ್ಬೇಕಲ್ಲ, ಇನ್ನೂ ಗೊತ್ತಿಲ್ಲ ನಿಂಗೆ. ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ.
ಗೊತ್ತು, ಕರ್ಕೊಂಡು ನಡಿ ಅಂತ ಕರ್ಕೋತಾಳೆ ತಾನೆ.
ತಗೋ ಮಾಡ್ಕೊಂಡು ತಗೊಬಿಡ್ಬೇಕಾಯ್ತಲ್ಲ.
ಒಂದ್ ಕಡೆಯಿಂದ.
ಇವು ಮಾತ್ರ ಒಂದು ಹೊಡಿತಾ ಇಲ್ಲ. ಈ ಕಲರ್
ಏ
ವೈಟ್ ಊದಿ ಬೇಕು ಕಣ. ಸ್ವಲ್ಪ ಚಿಕ್ಕದ್ ಮಾಡು, ದಪ್ಪ ಮಾಡಬೇಡ. ಅದು ಯಾಕಂದ್ರೆ ಪಿಳ್ಳ ಪಿಳ್ಳ ನೀನು ನೋಡ್ಕ. ಬೇಡ I I.
Company.
ಹೊಡಿಲಿ ಪಾಣಿ ಮಾಡ್ಕೊಂಡು ಹೋಗಿದ್ದನ್ನ ಹಾಕಿ ಹಾಕಿ ಹೊಡಿಲಿ.
ಇದು
ವೈಟ್ ಎಕ್ಸ್ಟ್ರಾ ಅವಲ್ಲ, ವೈಟ್ ತಾನೇ ಹೊಡಿತಾ ಇರೋದು, ಹಾಕಿ ಸುಮ್ನೆ ಅವಲ್ಲ ಎಕ್ಸ್ಟ್ರಾ.
ಏ ಒತ್ತಿರ್ಬಿಟ್ಟು ಬಿಡಿ ನಿಂಗೆ. ಇನ್ನ ಮೋಕೊಂಡಿರೋ ಮುಖ ತುಂಬ.
ಒಂದ್ ಸ್ವಲ್ಪ ಮಕ ಕಾಣಂಗಿರ್ಲಿ ಸುಜು.
ಹಂಗ ಸೀಬೆ ಆಗಿ ನೀರು ಆರಾಮ ಮಾಡೋದು ಅನಿಸ್ತದ.
ಹಲೋ.
ಹೋಯ್ತ ಕೂತ್ಕೊಳ್ಳಿ.
ಹಾ.
ಹಾ.
ಅದು ಅಡಿ ಕಲ್ಲಿಗೆ ಸೋಗಲ್ಲ ಆಯ್ತಾ
ಕಲ್ಲೆಲ್ಲ ವೈಟ್ ವೈಟ್ ಜಾಸ್ತಿ
ಬಿಸ್ಲಾಗಿದೆ, ಇನ್ನೆಷ್ಟು ಮಾಡ್ತಾರ?
ಏನ್ ಸ್ವಲ್ಪ ಕಮ್ಮಿ ಹಾಕ್ಯಾವ, ಏನ್ ಕಮ್ಮಿ ಹಾಕ್ಯಾವ ಬಿಡು.
ಹಾ, ಅಷ್ಟೇ ಸಾಕಂತ, ಸಾಕಂತ, ಅಷ್ಟೇ ಅಷ್ಟೇ ಸಾಕಂತ,
ಒಲೆ ಒಲೆ.
ಸುಮ್ ವೇಸ್ಟ್ ಆಯ್ತು.
ಸಾಕಂತ ಹೇಳ್ತಾ ಇಲ್ಲ.
ಏನೇನ್ ಕಡೆ ಬಂದ್ಬಿಟ್ಟಿದಾರ?
ನೋಡ್, ನಾ ಹೇಳ್ತಾ ಇರೋದನ್ನ ಕೇಳಲ್ಲ ಇವ.
ಏನಪ್ಪ, ಯಾಕೆ ಈ ಥರ ಸ್ವಲ್ಪ ಮಾಡಿ ಕಮ್ಮಿ ಹಾಕ್ಯಪ್ಪ?
ಕಡಿಮೆ ಹಾಕಲ್ಲ.
ಅಮ್ಮ.
ಹಲೋ. ಹಾ, ಚಿಕ್ಕಪ್ಪ ಹೋದಾರ.
ಹಾ.
ಚಿಕ್ಕಪ್ಪ ಚಿಕ್ಕಪ್ಪ ಹೋಯ್ತಾರ. ಹಾ, ಚಿಕ್ಕಪ್ಪ ಸಣ್ಣ ಕಣದ ಸಣ್ಣಕ ಸಣ್ಣಕ.
ಅಂಬ ಬರ್ತದ ಬೈರಿ, ಅಂಬ ಬೈರಿ ಕರೆ ಎಲ್ಲ ಕೂತದ ಅಂಬ.
ವೈಟ್ ವೈಟ್ ಹೊಡ್ರಿ, ವೈಟ್ ಹೊಡ್ರಿ. ಇನ್ನೊಂದು ಕೊಂಬೆ ಐತೆ, ವೈಟ್ ಹೊಡಿರಿ.
ಯಾರು ಗಿತ್ತೋದು? ಹ್ಞೂ, ಮನೆ ಕೂತು. ಬೇಡ ಬಿಡು, ಆ ಕಡೆ ಬೇಡ, ಹಿಂಗೆ. ಹಾಂ, ಅಂಬ ತುತ್ತು ತುತ್ತು.
ವೈಟ್ ನೇ ತಿಂತೀರ ರೀ, ಗೋಲ್ಡ್ ತಿನ್ನಿ, ಸಿಲ್ವರ್ನುವೆ.
ತುತ್ತು ತುತ್ತು.
ಅವೇ ಜಾಸ್ತಿ ಆಗವ.
ಸಿಲ್ವರ್ ಮಸ್ತಾಗವ. 4 1 4 1 ಹಾಕಿ.
ಯಾವ ಜಾಸ್ತಿ ಆಗವಲ್ಲ.
ದಯವಿಟ್ಟು
ನಾವು.
ಏನ್ ಮಾಡ್ಲಿ? ಯಾಕೋ ಹೊಡೆದತ್ತೆ?
ನಿಮ್ಮಿಬ್ಬರು ಕೆಲ್ಸ ಅವ್ರ ಮೇಲೆ ಹೊಡೆದೋಯ್ತು.
ಇಲ್ಲ, ಖಾಲಿ.
ಮಕ್ಳು
ಹೊಡೆದ ಪೀಸ್ ಪಡೆ.
ಬರಲ್ಲ ಗುರು, ಆಟ ಆಡ್ಕತ್ತದ.
ಇದು ತೆಗೆದ್ರ?
ಬೇಕಾದ್ರೆ ಕಣದು.
ಹಾ?
ಹೊಟ್ಟಿಲ್ಲ ಅದು.
5 ತೂಕ 5 ಕೆಜಿ. ಈಗ ನೋಡಿ, ಬಾಲ್ಸ್ಗಳೆಲ್ಲ ನೋಡಿ ಯಾವ ಬಾಲ್ಸು.
ಇಲ್ಲ, ಇಲ್ಲಿ ಆನಿವರ್ಸರಿ ಇಲ್ಲಿ ಹಾಕ್ಬಿಡಿ, ಆಯ್ತಾ?
25th ಕೆಳಗೆ.
ಇಲ್ಲ, ನಾನು 25th ಮೇಲೆ ಹಾಕಿ ಆನಿವರ್ಸರಿ ಕೆಳಕ್ ಹಾಕವಂತ.
ಹಾ.
25ನೇ ಆನಿವರ್ಸರಿ.
ಎಲ್ಲಿ ಅದು?
ಇಲ್ಲ ಬಾಬಾ.
ಸೀತೆ, 25 ತೆಗಿ ಮತ್ತೆ.
ಮನಿದಾರ ಇನ್ನೊಬ್ರು ಸ್ವೀಟ್ ಬರೋದು.
ಇಲ್ಲಿ ಇದು ಇಲ್ಲಿ ಹಿಂಗೆ ಇಟ್ರೆ ಈ ಕಡೆ, ಆಯ್ತಾ? ಆನಿವರ್ಸರಿ ಇಲ್ಲಿ ಹಾಕ್ರಿ. ಹಿಂಗ್ ಹಿಡ್ಕೊ, ಹೇಳ್ತೀನಿ, ಇಲ್ಲಿ ಹಿಂಗೆ ಹೆಂಗ್ ಬರುತ್ತೆ?
ಸೊ ಫೈನಲಿ ಈಗ ಒಂದಷ್ಟು ಕ್ಯಾಂಡಲ್ ಹಾರ್ಟ್ ಇತ್ತು, ಅದನ್ನು ಎಲ್ಲಿ ಫಿಕ್ಸ್ ಮಾಡೋದು ಅದೆಲ್ಲ ಮಾತುಕತೆ ನಡೀತಾ ಇತ್ತು. ಸೊ ಫೈನಲಿ ಈ ಥರ ಮಾಡಿದ್ವಿ. ಅಲ್ಲಿ ಬಲೂನ್ ಬಲೂನ್ ಹಾಕಿದಾರಲ್ಲ, ಅದೇ ಸ್ವಲ್ಪ ಜಾಸ್ತಿ ಆಯಿತು, ಹೆವಿ ಆಯಿತು ಅಂತ ಹಂಗೆ ಅನ್ನಿಸ್ತು. ಸೊ ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಫಂಕ್ಷನ್ ಹೇಗಾಯಿತು ಅದನ್ನು ತೋರಿಸ್ತೀನಿ. Thanks for watching.